So ಎಲ್ರಿಗೂ ನಮಸ್ಕಾರ. Welcome to another season of UVCE Chronicles by UVCE Graduates Association. This is Anupama from 4th year CSE and I'm with Mr. Ramesh Aravind. Yes, confuse ಮಾಡ್ಕೋಬೇಡಿ, ನಾನು ಮಾತಾಡ್ತಾ ಇರೋದು the same Weekend with Ramesh ಅವ್ರ ಜೊತೆ. ಎಲ್ರಿಗೂ ತಿಳಿದಿರೋ ಹಾಗೆ he is a famous actor, did his mechanical engineering in UVCE at 1987. So ನಾನು ಹೇಳ್ತಾ ಇದ್ರೆ ಮಾತಾಡ್ತಾನೆ ಇರ್ತೀನಿ, ಮುಗಿಯೋದೇ ಇಲ್ಲ. ಅವ್ರ ಕಿರು ಪರಿಚಯನ ಅವ್ರ ಹತ್ರ ಕೇಳೋಣ. Over to you sir.
Hi, ನಮಸ್ಕಾರ. ಹೇಳಿ ಅನುಪಮ. ನೀವ್ ಹೇಳಿದ ತರ 87 ಹೌದು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದೆ UVC ಅಲ್ಲಿ. ನಂತರ ಸಿನಿಮಾ ಜರ್ನಿ ಶುರು ಆಯ್ತು. ಬಟ್ ಇಂಜಿನಿಯರಿಂಗ್ ಸ್ವಲ್ಪನೂ ವೇಸ್ಟ್ ಆಗಿಲ್ಲ. ನಾನು ಇಂಜಿನಿಯರಿಂಗ್ ಅಲ್ಲಿ ಕಲ್ತಿದ್ದೆಲ್ಲ ನನ್ನ ಚಿತ್ರರಂಗದಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. I keep telling the only thing engineers learn is how to be most efficient with the least cost and maximum safety. ಅದನ್ನೇ ಚಿತ್ರರಂಗದಲ್ಲೂ ಯೂಸ್ ಮಾಡ್ತಾ ಇದ್ದೀನಿ.
Wow, that was a small introduction. UVCಲಿ ನಿಮ್ಮ ಅನುಭವ ಹೇಗಿತ್ತು ಅಂತ ನಮ್ಮ ಹತ್ರ ಹಂಚ್ಕೋಬೋದಾ ಸರ್?
ನಾನು ಇನಿಷಿಯಲಿ UVC ಸೇರಿದಾಗ ಮೆಕ್ಯಾನಿಕಲ್ ಇಂಜಿನಿಯರಿಂಗು, ಆ ಕಾಕಿ ಯೂನಿಫಾರ್ಮು, ಫಸ್ಟ್ ಟಿ ಸ್ಕ್ವೇರ್ ಇಟ್ಕೊಂಡು ಓಡಾಡ್ತಿದ್ವಿ. ಆಮೇಲೆ ಅದು ಮಿನಿ ಡ್ರಾಫ್ಟರ್ ಆಯ್ತು. ಆಮೇಲೆ ಈಗಲೇ ನೀವು ಪ್ರಾಬ್ಲಿ ಕಂಪ್ಯೂಟರ್ ಎಲ್ಲ ಮಾಡ್ತೀರಾ ಅನ್ಸುತ್ತೆ. ಆವಾಗ ಫಸ್ಟ್ 3-4 ಮಂತ್ಸ್ ನನಗೆ UVC ಅಲ್ಲಿ ಅದು ಏನೋ ಆ ಕಾಲೇಜು ಅಲ್ಲಿ ತುಂಬಾ ಏನೋ ಇರ್ಸ್ ಮುರ್ಸಾಗ್ತಾ ಇತ್ತು. I was not happy. ನನಗೇನು ಇಷ್ಟ ಆಗ್ತಿರ್ಲಿಲ್ಲ. ಆ ಯೂನಿಫಾರ್ಮೇ ಒಂಥರ ನನಗೆ ಇರ್ಸ್ ಮುರ್ಸಾಗೋದು, ಏನೇನೋ ಪ್ರಾಬ್ಲಮ್ಸ್ ನನ್ನ ತಲೆಯಲ್ಲಿ. ಯಾಕೆ ಅಂದ್ರೆ ನನಗೆ ಆಮೇಲೆ ಈ ಫೋರ್ತ್ ಇಯರ್ ಸ್ಟೂಡೆಂಟ್ಸ್ ಇದ್ರು ಅಲ್ಲಿ, ಟಿಪ್ಸಿ, ಶ್ರೀರಾಮು, ಗಿರಿ, ಶ್ರೀಕಾಂತ್ ಇವರೆಲ್ಲ ಸೇರಿ ಏನ್ ಮಾಡಿದ್ರು ಅಂದ್ರೆ, ನಾವೊಂದ್ ಸ್ಕಿಟ್ ಮಾಡ್ತಾ ಇದೀವಿ, ನೀನ್ ಚೆನ್ನಾಗಿ ಬರೀತಿ ಅಂತಲ್ಲ, ನೀನ್ ಬರೀ, ನೀನೇ ಡೈರೆಕ್ಟ್ ಮಾಡು ಅಂದ್ರು. ಅಂದ್ರೆ ಸೀನಿಯರ್ಸ್ ಬಂದು ಒಬ್ಬ ಫಸ್ಟ್ ಇಯರ್ ಹುಡುಗನಿಗೆ ಸ್ಕಿಟ್ ಡೈರೆಕ್ಟ್ ಮಾಡಿ ಅಂತ ಹೇಳಿ ನನ್ ಕೈಯಲ್ಲಿ ಆಕ್ಟ್ ಮಾಡಿಸಿ ಡೈರೆಕ್ಟ್ ಮಾಡಿಸಿ ಅಲ್ಲಿ ಒಂದು ಹಿಟ್ ಆಗೋಯ್ತು. ನಮ್ಮ ಪ್ರೈಸಸ್ ಬೇರೆ ಬಂದ್ಬಿಡ್ತು ಇಂಟರ್ ಕಾಲೇಜ್ ಫೆಸ್ಟಿವಲ್ ಅಲ್ಲಿ. ಅದಾದ್ಮೇಲೆ UVC became so beautiful for me. ಅಂದ್ರೆ ನನಗೆ ಬಹಳ ಇಷ್ಟವಾದ ವಿಷಯವನ್ನ ಮಾಡಕ್ ಒಂದು ಅವಕಾಶ ಸಿಕ್ತಲ್ಲ UVC ಅಲ್ಲಿ. ಅದಾದ್ಮೇಲೆ ಸ್ಕಿಟ್ ಮೇಲ್ ಸ್ಕಿಟ್ಟು, ಬೇರೆ ಬೇರೆ ಇಂಟರ್ ಕಾಲೇಜ್ ಫೆಸ್ಟಿವಲ್ಸ್ ಹೋಗೋದು, ಅಲ್ಲಿ ಡಿಬೇಟು, ಸ್ಕಿಟ್ಟು, ಅದ್ಯಾವ್ದೋ ಜಸ್ಟ್ ಅ ಮಿನಿಟ್ ಅಂತೆ, ಅದ್ಯಾವ್ದೋ ಸೋಪ್ ಬಾಕ್ಸ್ ಅಂತೆ, ಏನೇನೋ ಕಾಂಪಿಟೇಷನ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದು. ಪ್ರತಿ ಸಲ ನಮ್ UVC ತಂಡ ಹೋದ್ರೆ ಫಸ್ಟ್ ಪ್ರೈಸು ಅಥವಾ ಮ್ಯಾಕ್ಸಿಮಮ್ ಸೆಕೆಂಡ್ ಪ್ರೈಸ್, ಅದರ ಕೆಳಗೆ ನಾವು ಇಳದೇ ಇಲ್ಲ. ಪ್ರೈಸ್ ಇಲ್ಲದೆ ಸ್ಟೇಜ್ ಇಂದ ಕೆಳಗೆ ಇಳದೇ ಇಲ್ಲ. ಆತರ ಒಂದು ಸ್ಕಿಟ್ ಟ್ರೂಪ್ ಇತ್ತು. ಅದರಿಂದ ಶುರುವಾಯ್ತು ಈ ಕಲ್ಚರಲ್. ಎಲ್ಲರೂ ನನ್ನ ನೋಟಿಸ್ ಮಾಡೋದು ಬೆಂಗಳೂರಲ್ಲಿ ಬೇರೆ ಬೇರೆ ಕಾಲೇಜ್ಗಳಲ್ಲಿ. ಅಲ್ಲೊಬ್ರು ಜಡ್ಜ್ ನನ್ನ ಗುರುತಿಸಿ ಅಲ್ಲಿಂದ ರೇಡಿಯೋ, ರೇಡಿಯೋದಿಂದ ಟಿವಿ, ನಂತರ ಸಿನಿಮಾ, ಆ ತರ ಶುರುವಾಗಿ ಈಗ ನಾನು 145ಕ್ಕಿಂತ ಹೆಚ್ಚು ಚಿತ್ರಗಳಲ್ಲಿ ನಾಯಕನಾಗಿ ಮಾಡಿದೀನಿ ಅಂದ್ರೆ ಅದಕ್ಕೆಲ್ಲ ಕಾರಣ ಆ UVC ಅಲ್ಲಿ ಆ ಸೆಂಟ್ರಲ್ ಒಂದು ಸ್ಟೇಜ್ ಇದೆಯಲ್ಲ, ಅಲ್ಲಿ ಅದ್ರ ಹಿಂದೆ ಲೈಬ್ರರಿ ಇತ್ತು, ಈಗ ಏನಿದೆ ಗೊತ್ತಿಲ್ಲ, ಅಲ್ಲಿ ನಾವು ಮಾಡಿದಂತ ಆ ಆರಂಭದ ಸ್ಕಿಟ್ಗಳು
ಇಲ್ಲ ಸರ್, ಇದಿನ್ನೂ ಹೀಗೆ ಸೇಮ್ ಇದೆ. ಕಾಲೇಜ್ ಇನ್ನೂ ಏನೂ ಚೇಂಜ್ ಆಗಿಲ್ಲ ಸರ್. ಇನ್ನು ನಾವು ಮಿನಿ ಡ್ರಾಫ್ಟರ್ ಇಟ್ಕೊಂಡೇ ಹೋಗ್ತೀವಿ.
ಬಹಳ ಬ್ಯೂಟಿಫುಲ್ ಇದೆ. ಇಲ್ಲ, ನಾನು KR circle ದಾಟಿದಾಗೆಲ್ಲ UVC ಬಂದು ಒಂಥರ ಡಲ್ ಆಗಿ ಕಾಣ್ತಿತ್ತು ನನಗೆ, ನಾನು ಓದಿದ ಕಾಲ ಹತ್ರ ಇಲ್ವಲ್ಲ ಅಂತ. ಈಗ ನೋಡಿದ್ರೆ ಮತ್ತೆ ಎಲ್ಲ ರೀಪೇಂಟ್ ಮಾಡಿ ಫುಲ್ ಎಲ್ಲ ಫ್ಲೋರಿಂಗ್ ಎಲ್ಲ ಚೇಂಜ್ ಮಾಡಿ ಸೂಪರ್ ಆಗಿ ಮಾಡ್ಬಿಟ್ಟಿದ್ದಾರೆ. It is so shining and bright ನಾವು, it is so nice. ಈ ರಿನೋವೇಟ್ ಆಗಿರೋ UVCE ಮತ್ತೆ ಅದಕ್ಕೆ ಸಿಕ್ಕಿರುವಂತ ಈಗ ಸ್ಟೇಟಸ್ ಆಗ್ಲಿ, ಅದಕ್ಕೆ ಸಿಕ್ಕಿರುವಂತ ಎಲ್ಲಾ ರೀತಿಯಲ್ಲೂ ಆ UVC ಅನ್ನ ರೀಇನ್ವೆಂಟ್ ಮಾಡಿ ರಿಫ್ರೆಶ್ ಮಾಡಿ ಒಂದು ಹೊಸ ಕಳೆ ತಂದಿದಾರಲ್ಲ, ಅದಕ್ಕೆ ಯಾರು ಕಾರಣನೋ ಅವರೆಲ್ಲರಿಗೂ thanks. It's so nice to see UVC like this ನಾವು.
Yes, definitely, sir. I agree with you, sir. That is so awesome. So, sir, ನೀವು ಸಡನ್ ಆಗಿ ಕಾಲೇಜ್ ಓದ್ತಾ ಇದ್ರಿ, then engineering ಮಾಡ್ತಾ ಮಾಡ್ತಾ ನೀವು ಸಿನಿ ರಂಗಕ್ಕೆ ಟ್ರಾನ್ಸ್ಫಾರ್ಮೇಶನ್ ಟೈಪ್ ತಗೊಂಡ್ಬಿಟ್ರಿ. ಮನೇಲೆಲ್ಲ ಹೇಳಿರ್ಬೋದು, ಏನಿದು ಈ ತರ ಮಾಡ್ಬೇಡ ಅಂತ ಸರ್. ಆತರ ಚಾಲೆಂಜಸ್ನೆಲ್ಲ ನೀವು ಹೇಗ್ ಫೇಸ್ ಮಾಡಿದ್ರಿ ಸರ್?
ನಿಮಗೆ ಸರ್ಪ್ರೈಸ್ ಆಗ್ಬೋದು, ಬಟ್ ನಮ್ಮ ಮನೆಯಲ್ಲಿ ಆತರ ನನ್ಗೆ ಬ್ರೇಕ್ ಹಾಕ್ಲೇ ಇಲ್ಲ ಅವರು. ಅದು ಯಾಕೋ ಗೊತ್ತಿಲ್ಲ. ನಮ್ಮಪ್ಪ ಮತ್ತು ನಮ್ಮಮ್ಮ ಆಗ್ಲಿ ಚಿಕ್ಕ ವಯಸ್ಸಿಂದ ನಾನ್ ಮಾಡುವಂತ ವಿಷಯಗಳಿಗೆ ಅವ್ರು ಅಡ್ಡ ಹಾಕೇ ಇಲ್ಲ. ಇದನ್ನ ಮಾಡ್ಬೇಡ, ಹೀಗ್ ಮಾಡು, ಹಾಗ್ ಮಾಡು ಅಂತೆಲ್ಲ ಹೇಳೇ ಇಲ್ಲ. ಪ್ರಾಬಬ್ಲಿ because ನನ್ನ ಅಕಾಡೆಮಿಕ್ ರೆಕಾರ್ಡ್ಸ್ ಯಾವಾಗಲೂ ಚೆನ್ನಾಗಿರ್ತಾ ಇತ್ತು, ಯಾವಾಗಲೂ ಒಳ್ಳೆ ಮಾರ್ಕ್ಸ್ ಬರ್ತಾ ಇತ್ತು, ಸ್ಟೇಟ್ ಲೆವೆಲ್ ಅಲ್ಲಿ ರ್ಯಾಂಕ್ ಸಿಗ್ತಾ ಇತ್ತು, ಪರ್ಸೆಂಟೇಜ್ ಯಾವಾಗಲೂ ಚೆನ್ನಾಗಿರೋದು. ಅದರಿಂದ ನನಗೆ ಗೊತ್ತಿಲ್ಲ ನನ್ನ ನಿರ್ಧಾರಗಳು ಸರಿ ಇದೆ ಅಂತ ಅವ್ರಿಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಅಥವಾ ಹುಡುಗ ಅವ್ನಿಗೆ ಏನ್ ಇಷ್ಟನೋ ಅವ್ನ್ ಮಾಡ್ಲಿ ಅಂತ ಬಿಟ್ರೋ ಏನೋ ಗೊತ್ತಿಲ್ಲ ನನ್ಗೆ. ಅವ್ರು ಕೇಳಲೇ ಇಲ್ಲ. ಏನಕ್ಕೆ ಈಗ ನನ್ಗೆ ಯೋಚನೆ ಮಾಡಿದ್ರೆ, ನಾನೇ ಈಗ ನನ್ನ ಮಗನಿಗೆ ಆತರ ಪರ್ಸೆಂಟೇಜ್ ಇದ್ದು ನಾನು ಇಲ್ಲ ನಾನು ಇಂಜಿನಿಯರಿಂಗ್ ಬದಲ ನಾನು ಸಿನಿಮಾ ಹೋಗ್ತೀನಿ ಅಂತ ಹೇಳಿದ್ರೆ ನಾನೊಂದ್ಸಲ ಯೋಚನೆ ಮಾಡ್ತೀನಿ ನಾನು. ಆದ್ರೆ ನಮ್ಮ father mother they were so open minded. ಅವ್ನ್ ಏನ್ ಅನ್ಸುತ್ತೋ ಅವ್ನಿಗೆ ಮಾಡ್ಲಿ ಅಂತ ಬಿಟ್ಟು ಬಿಟ್ರು. ಹಾಗೆ ಆತರ ಎಲ್ಲ ಬ್ರೇಕು, ಸ್ಪೀಡ್ ಬ್ರೇಕರ್ಸು ಅದೆಲ್ಲ ನನ್ನ ಲೈಫಲ್ಲಿ ಆಗ್ಲೇ ಇಲ್ಲ.
It's so nice to hear so supportive parents.
Yes, very support.
Awesome, sir. Sir, ನಿನ್ನೆ ವೀಕೆಂಡ್ ವಿತ್ ರಮೇಶ್ ಇದು ಪ್ರೋಗ್ರಾಮ್ ಅಲ್ಲಿ ವಿಂಗ್ ಕಮಾಂಡರ್ ದತ್ತಣ್ಣ ಸರ್, ಆಮೇಲೆ ಮೇಜರ್ ಜನರಲ್ ನೀಲ್ಕಂಠಪ್ಪ ಸರ್ ಎಲ್ಲರೂ ಬಂದಿದ್ರು sir. How did you feel, sir?
<laughs> It is surprising. ಅದೇನದು UVC alumni association ತರ ಇತ್ತದು. <laughs> ನನಗೆ ಗೊತ್ತಿಲ್ಲ. ನಾನು ಶೋ ಮಾಡಿ ಬಂದ್ಮೇಲೆ ನನಗೆ ಮೆಸೇಜ್ ಕಳ್ಸಿದ್ರು ಎಲ್ರು UVC ಅವ್ರು ತುಂಬಾ ಜನ ಇದ್ರು ಅಲ್ಲಿ ಅಂತ. That was ಆ ಕಾಲದಲ್ಲಿ UVC was the only college ರೀ. ಈಗ ಅಫ್ಕೋರ್ಸ್ ಇಷ್ಟೊಂದು ಇಂಜಿನಿಯರಿಂಗ್ ಕಾಲೇಜಸ್ ಎಲ್ಲಾ ಕಡೆ ಇದೆ, ನೀವೆಲ್ಲ ಬೇರೆ ಬೇರೆ ಕಡೆ ಯಂಗ್ಸ್ಟರ್ಸ್ ಓದ್ತೀರಾ. ಆ ಕಾಲದಲ್ಲಿ ಮೆರಿಟ್ಗೆ ಅಂತ ಎಂಟ್ರಿ ಇದ್ದಿದ್ದು UVC ಮಾತ್ರ. So the best brains of Karnataka ಎಲ್ಲ UVC ಅಲ್ಲೇ ಸೇರ್ತಾ ಇದ್ದಿದ್ದು. ಅಂಡ್ ನಮಗೆಲ್ಲ ಫೀಸ್ ಅಲ್ಲಿ ಎಷ್ಟು ಕಡಿಮೆ ಇರ್ತಾ ಇತ್ತು ಅಂದ್ರೆ, ನಾನ್ ಪೇ ಮಾಡಿದ I think 342 ರೂಪಾಯಿ ಏನೋ ವರ್ಷಕ್ಕೆ ಅಷ್ಟೇ. ತುಂಬಾ ಕಡಿಮೆ ಫೀಸು. ಬರೀ ರ್ಯಾಂಕ್ ಸ್ಟೂಡೆಂಟ್ಸ್, ಮೆರಿಟ್ ಸ್ಟೂಡೆಂಟ್ಸ್ ಮಾತ್ರ ಬರೋರು. ಹಾಗಾಗಿ ಇವರೆಲ್ಲ ಅಲ್ಲಿಂದ ಬಂದಿರೋದು ನನಗೇನು ಆಶ್ಚರ್ಯನೇ ಇಲ್ಲ.
Definitely, sir, definitely I agree with that, sir. ಇನ್ನು ನಮ್ ಕಾಲೇಜಲ್ಲಿ ಫೀಸ್ ಕಮ್ಮಿ.
ಅಚ್ಚಾ, ಈಗ ಎಷ್ಟು?
That is still ಈಗ ಸರ್ KEA fees ನಮ್ಗೆ 19,000 ಇದೆ ಅಷ್ಟೇ. That's all.
That is so nice. ಎಷ್ಟು ವರ್ಷಗಳಾಗಿದೆ ನಾನು 87 ಬಗ್ಗೆ ಮಾತಾಡ್ತಿರೋದು. ಹೌದಾ?
Sir, UVC ಅವಕಾಶಗಳು ತುಂಬಾನೇ ಇವೆ ಸರ್. ಅದನ್ನ ನಾವು ಹೇಗೆ ಸದುಪಯೋಗ ಪಡ್ಕೊಂಡು ನಾವೇನಾದ್ರೂ ಅಚೀವ್ಮೆಂಟ್ ಮಾಡ್ಬೋದು sir students?
ಇಲ್ಲ, ಸಿ the most ತುಂಬಾ ಲೈಫಲ್ಲಿ ತುಂಬಾ ಅಮೂಲ್ಯವಾದದ್ದು ಅಂದ್ರೆ ಒಂದು ಅವಕಾಶ. ಆ ಅವಕಾಶ ಏನ್ ಬೇಕಾದ್ರೆ ಇರ್ಬೋದು. ಈಗ ನಿಮಗೆ ಈ ಪಾಡ್ಕಾಸ್ಟ್ ಮಾಡುವಂತ ಅವಕಾಶ ಸಿಕ್ಕಿದೆ, ಇನ್ನೊಬ್ರಿಗೆ ಇನ್ನೇನೋ ಒಂದು ಅವಕಾಶ ಸಿಗುತ್ತೆ. ಆ ಸಣ್ಣ ಸಣ್ಣ ಅವಕಾಶಗಳನ್ನ ನೀವು ಎಷ್ಟು ಚೆನ್ನಾಗಿ ಅದನ್ನ ಯೂಸ್ ಮಾಡೋದಕ್ಕಿಂತ ಯೂಸ್ ಟು ಗ್ರೋ ಅಂದ್ರೆ ಅದರಿಂದ ಇನ್ನೊಂದು ದೊಡ್ಡ ಅವಕಾಶ ನಿಮ್ಗೆ ಬಾಗಿಲು ತೆಗೆದೇ ತೆಗೆಯುತ್ತೆ. ಹಾಗೆ ಲೈಫ್ ವರ್ಕ್ ಆಗೋದು. ಅವ್ರೊಂದ್ ಸಣ್ಣ ಜವಾಬ್ದಾರಿ ನಿಮ್ಗೆ ಕೊಡ್ತಾರೆ, ಒಂದ್ ಸಣ್ಣ ಅವಕಾಶ ನಂಗೆ ಕೊಡ್ತಾರೆ. ನನಗೆ ಹಂಗೆ ಶುರು ಮಾಡಿದ್ದು, ಒಂದು ಸ್ಕಿಟ್ ನ ಡೈರೆಕ್ಟ್ ಮಾಡಕ್ಕೆ ಸೀನಿಯರ್ಸ್ ಹೇಳಿದ್ರು, ಅದನ್ನ ಸರಿಯಾಗಿ ಮಾಡಿದ್ದೆ. ಅದನ್ನ ಯಾರೋ ಜಡ್ಜ್ ಗಮನಿಸಿ ರೇಡಿಯೋ ಕರ್ಕೊಂಡೋದ್ರು. ಆ ರೇಡಿಯೋಲ್ ಬಂದ ಪ್ರೋಗ್ರಾಮ್ ಅನ್ನು ನೋಡಿ ಒಬ್ರು ಟಿವಿ ಕರೆದ್ರು. ಟಿವಿಯಲ್ಲಿ ನಾನ್ ಮಾಡಿದ ಯಾರಿಗೋ ಇಷ್ಟ ಆಗಿ 3 ಸಿನಿಮಾಗಳು ಒಂದೇ ದಿನ ಸಿಕ್ತು ನನಗೆ. So everything leads to another thing. So ಯಾವ್ದನ್ನು ನೀವು ಅಸಡ್ಡೆಯಿಂದ ಮಾಡಬಾರ್ದು ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಪ್ರತಿಯೊಂದು ಅವಕಾಶನೂ ನೀವು ನಿಮ್ಮಲ್ಲಿರುವ ಎಲ್ಲಾ ಶಕ್ತಿಗಳನ್ನು ಹಾಕಿ ಮಾಡಿದ್ರೆ ಅದರಿಂದ ಇನ್ನೊಂದು ಡೋರ್ ಓಪನ್ ಆಗುತ್ತೆ. And every door always leads to new place. ಯಾವುದೇ ನೀವು ಬಾಗಿಲು ತೆಗೆದ್ರು, ಈಗ ಕಿಚನ್ ಬಾಗಿಲು ತೆಗೆದ್ರೆ ಕಿಚನ್ಗೆ ಹೋಗ್ತೀರಾ, ಹಾಲಿಂದ ಕಿಚನ್ಗೆ ಹೋಗ್ತೀರಾ, ಇನ್ನೊಂದು ಹೊಸ ಜಾಗಕ್ಕೆ ಹೋಗ್ತೀರಾ. That is what every door does, that is what every opportunity does. ಇನ್ನೊಂದು ಹೊಸ ಲೋಕಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ. ಹಾಗಾಗಿ you must make sure that you don't waste opportunities. ಬರುವಂತ ಅವಕಾಶಗಳನ್ನ ದಯವಿಟ್ಟು ಅಸಡ್ಡೆಯಾಗಿ ನೋಡ್ಬೇಡಿ. ಅದನ್ನ ಸಣ್ಣ ಅವಕಾಶ ದೊಡ್ಡ ಅವಕಾಶ ಅಂತೆಲ್ಲ ಇಲ್ಲ, ಅದನ್ನ ಸರಿಯಾಗಿ ಮಾಡಿದ್ರೆ ಇನ್ನೊಂದು ದೊಡ್ಡ ಬಾಗಿಲು ತೆಗೆಯುತ್ತೆ.
Yes sir, yes sir. Do best at whatever you do.
Yes, yes, totally.
Put your 100% of efforts. Yes sir, definitely sir.
Yes, yes.
Sir, ನೀವು ಆ ಥರ ಅವಕಾಶಗಳೆಲ್ಲ ಬರ್ತಾ ಹೋದ್ವು, ಆ ಥರ ಫಿಲ್ಮ್ಸ್ ಎಲ್ಲ ಬರ್ತಾ ಹೋದ್ವು ನಿಮಗೆ. So which one was your favourite one sir? ಇದ್ರಲ್ಲಿ ಆಕ್ಟಿಂಗ್ ನಾನು ಮಾಡಲೇಬೇಕು ಅಂತ ನಿಮ್ಗೆ ಫುಲ್ ಇದಾಗಿದ್ದು ಯಾವ್ದ್ರಲ್ಲಿ ಸರ್ ಅದು?
ಇಲ್ಲ, ಪ್ರತಿಯೊಂದು ಫಿಲ್ಮ್ ನಾನು ಹಂಗೆ ಮಾಡ್ತಾ ಇದ್ದೆ. ಅಮೆರಿಕ ಅಮೆರಿಕ ಮಾಡ್ತಿದ್ದಾಗ ಇದು ಅಮೆರಿಕ ಅಮೆರಿಕ ಆಗುತ್ತೆ, 25 ವರ್ಷಗಳಾದ್ಮೇಲೆ ಜನ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ ಯಾರಿಗ್ ಗೊತ್ತಿತ್ತು? ನಾನು ಅಮೃತವರ್ಷಿಣಿ ಮಾಡ್ಬೇಕಾರೆ, ಸೊ ಅದು ಅಮೃತವರ್ಷಿಣಿ ಆಗುತ್ತೆ, 25 ವರ್ಷ ಆದ್ಮೇಲೆ ಇದು FM ಅಲ್ಲಿ ಇದೇ ಹಾಡು ಬರುತ್ತೆ ಅಂತ ಯಾರಿಗ್ ಗೊತ್ತಿತ್ತು? ಸೊ ಆ ಹಂತದಲ್ಲಿ ನೀವು ಮಾಡ್ಬೇಕಾದ್ರೆ ಗೊತ್ತೇ ಆಗಲ್ಲ. ಈಗ ಶಿವಾಜಿ ಸೂರತ್ಕಲ್ ಅಂತ ಫಿಲ್ಮ್ ಮಾಡಿದೀನಿ, 14ನೇ ತಾರೀಕು ರಿಲೀಸ್ ಆಗುತ್ತೆ. ಅದು ಏನಾಗುತ್ತೆ, ಜನ ಎಷ್ಟು ಇಷ್ಟಪಡ್ತಾರೆ, ಅದೇನ್ ಪ್ಯಾನ್ ಇಂಡಿಯಾ ಆಗುತ್ತಾ ಎಲ್ಲ ಗೊತ್ತಾಗೋದು ಆಮೇಲೆ. ಸೊ ಮಾಡಿದಾಗ ಒಂದು ಅಮೆರಿಕ ಅಮೆರಿಕ ಮಾಡಿದಾಗಲೂ ಅಷ್ಟೇ, ಈಗ ಶಿವಾಜಿ ಸೂರತ್ಕಲ್ 2 ಮಾಡಿದಾಗಲೂ ಅಷ್ಟೇ, ನನ್ನ ಅಪ್ರೋಚ್ ಸೇಮ್. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ, ಎಷ್ಟು ಸಿನ್ಸಿಯರ್ ಆಗಿ ಮಾಡಕ್ಕಾಗುತ್ತೋ ಅಷ್ಟು ಸಿನ್ಸಿಯರ್ ಆಗಿ ಮಾಡಿ ಬಿಟ್ಬಿಡೋದು, ಆಮೇಲೆ ಜನಕ್ಕೆ ಬಿಟ್ಟಿದ್ದು.
People will love it sir, definitely.
Hopefully, <laughs> let's see.
<laughs> Sir, one incident in our college which you feel that ನಾನು ಡೈಲಿ ನೆನಪು ಮಾಡ್ಕೋತೀನಿ ಅಂತ.
ಇಲ್ಲ, ಡೈಲಿ ನೆನಪು ಮಾಡ್ಕೊಳ್ಳೋ ತರ ಇಷ್ಟು ವರ್ಷಗಳಾದ್ಮೇಲೆ ಆತರ ಇಲ್ಲ. ಬಟ್ ಓವರ್ ಆಲ್ ಸಿ ಏನಾಗುತ್ತೆ ಗೊತ್ತಾ, ಒಂದು ಕಾಲೇಜಲ್ಲಿ ಒಂದು 5 ವರ್ಷ ಓದ್ತೀರಾ ಅಥವಾ ಒಂದು ಸ್ಕೂಲಲ್ಲಿ ಒಂದು 3 ವರ್ಷ ಓದ್ತೀರಾ. ಸೊ ಆ ಎಕ್ಸಾಕ್ಟ್ ಇನ್ಸಿಡೆನ್ಸ್, ದಿನ ಏನ್ ನಡೀತು, ದಿನ ಯಾರ ಹತ್ರ ಏನ್ ಮಾತಾಡ್ದೆ, ಅದೆಲ್ಲ ನೆನಪಿಲ್ದೇ ಇರ್ಬೋದು. But there is something called emotional residue ಅಂತ. ಓಕೆ, ಒಂದು 3-4 ಇಯರ್ಸ್, ಸಿನಿಮಾದಲ್ಲಿ 30 ಇಯರ್ಸ್ ಆದ್ಮೇಲೆ ಪ್ರತಿದಿನ ಶೂಟಿಂಗ್ ಅಲ್ಲಿ ಏನ್ ನಡೀತು ಅಂತ ನೆನಪಿಲ್ದೇ ಇರ್ಬೋದು. ಆದ್ರೆ ಈ 30 ವರ್ಷಗಳ ನಂತರ ಒಂದು ಭಾವನೆ ನನ್ನ ತಲೆಯಲ್ಲಿ ಇರುತ್ತೆ. ಆ ಭಾವನೆ ಹಿತವಾಗಿರ್ಬೇಕು. ಸೊ UVC ಅಂದ ತಕ್ಷಣ ನನ್ನ ಮುಖದಲ್ಲಿ ಬಹಳ ಬಹಳ ಹಿತವಾದ ಒಂದು ಭಾವನೆ ಇದೆ. ಯಾವಾಗ UVC cross ಮಾಡಿದ್ರು, ಯಾವಾಗ UVC ಬಗ್ಗೆ ಜನ ಮಾತಾಡಿದ್ರು, ನನ್ನ ಮುಖದಲ್ಲಿ ನನಗೇ ಗೊತ್ತಿಲ್ಲದೆ ಒಂದು ಸಣ್ಣದೊಂದು ಸ್ಮೈಲ್ ಇರುತ್ತೆ. That is what I'm saying. ಯಾವ್ದೋ ಒಂದು ಕಾಲೇಜಲ್ಲಿ 3 ವರ್ಷ ಇದ್ದು ಅದ್ರ ಬಗ್ಗೆ ಯಾರು ಏನ್ ಹೇಳಿದ್ರು ಮುಖ ಎಲ್ಲ ಕೋಪ ಬರುತ್ತೆ ಅಂದ್ರೆ it's a very bad experience somewhere. ಆತರ ಅಲ್ಲ. So over all single incident ಅಂತ ಹೇಳಕ್ಕಾಗಲ್ಲ. Overall the emotional residue is very beautiful, very very positive. And ಈಗ ನಾನು ಇಷ್ಟು ದೂರ ಬಂದಿರೋದಕ್ಕೆ ಕಾರಣ ಅಲ್ಲಿ ನಡೆದಂತ ಆ ಕಲ್ಚರಲ್ ವಿಷಯಗಳು.
ಡೆಫಿನೆಟ್ಲಿ ಸರ್. ಈಗ ಸ್ವಲ್ಪ ನಮ್ಮ ಕಾಲೇಜಲ್ಲಿ ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಸರ್. ಅದಕ್ಕೇನಾದ್ರೂ ಸೊಲ್ಯೂಷನ್ ಟೈಪ್ ಏನಾದ್ರೂ ನೀವು ಅಡ್ವೈಸ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ನೀವೇ ಮಾಡ್ಬೇಕದನ್ನ, ನಾವೇ ಮಾಡಿದ್ದ ಅವಾಗ ನಮ್ಗೇನ್ ಪ್ರಿನ್ಸಿಪಲ್ ಕರೆದು ಸ್ಕಿಟ್ ಮಾಡು ಅಂತ ಹೇಳಿಲ್ಲ. ನಾವು ಹುಡುಗರು 4th year student, ನಾವು ಸ್ಟೂಡೆಂಟ್ಸ್ ಮಾಡಿದ್ವಿ, ನಮಗೆ ಮಜಾ ಸಿಗ್ತಾ ಇತ್ತು, ಖುಷಿ ಆಗ್ತಾ ಇತ್ತು. ಯಾವ್ದೇ ಇಂಟರ್ ಕಾಲೇಜ್ ಫೆಸ್ಟಿವಲ್ ನಾವು ಹೋಗಿ ನಾವೇ ಹೋಗ್ತಾ ಇದ್ವಿ. ಕಾಲೇಜ್ is to support ಅಷ್ಟೇ. ಫೈನಲಿ ನಿಮ್ಮಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಗ, when you are doing good things ಅಂತ ಗೊತ್ತಾದಾಗ ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ. So please don't wait for ಇನ್ನೊಬ್ರು ಯಾರೋ ನಿಮ್ಮನ್ನ ಟ್ರ್ಯಾಕ್ ಅಲ್ಲಿ ಹಾಕಿ ತಳ್ಳಬೇಕು ಅಂತ ವೆಯ್ಟ್ ಮಾಡಬೇಡಿ. ನೀವು ಕರೆಕ್ಟ್ ಟ್ರ್ಯಾಕ್ ಅಲ್ಲಿ ಇದ್ರೆ ನಿಮ್ ಹಿಂದೆ ದೊಡ್ಡ ದೊಡ್ಡ ಟ್ರೈನ್ಸ್ ಬರ್ತಾನೆ ಇರುತ್ತೆ.
Definitely sir, definitely sir. Last ಅಲ್ಲಿ ಸ್ಟೂಡೆಂಟ್ಸ್ ಏನಾದ್ರು ಅಡ್ವೈಸ್ ಮಾಡಬೇಕು, ಏನಾದ್ರು ಅಡ್ವೈಸ್ ಕೊಡಬೇಕು ಅಂತ ಕೇಳಿದ್ರೆ ಏನೇನ್ ಕೊಡ್ತೀರಾ ಸರ್ ನೀವು?
ಅಡ್ವೈಸ್ ಅಂತೆಲ್ಲ ಏನಿಲ್ಲ ರೀ. ಈ ಸ್ಟೂಡೆಂಟ್ ಲೈಫ್ ಅನ್ನೋದೇ ಬಹಳ ಫೆಂಟಾಸ್ಟಿಕ್. ಇದಕ್ಕಿಂತ ಒಂದು ಬೆಸ್ಟ್ ಹಂತ ನಿಮ್ ಲೈಫ್ ಅಲ್ಲಿ ಸಿಗಲ್ಲ. ಈಗ ಅದೆಲ್ಲ ನಿಮ್ಗೆ ಗೊತ್ತಿರಲ್ಲ, ನಾವ್ ಈ ಏಜ್ ಬಂದ್ಮೇಲೆ ಹೇಳ್ತಾ ಇದೀವಲ್ಲ, ಅದಕ್ಕಿಂತ ಒಂದು ಬ್ಯೂಟಿಫುಲ್ ಹಂತಾನೆ ಇಲ್ಲ. So first of all have fun, have lots of fun. ಸಕ್ಕದ laughter, friendship ಎಲ್ಲ ಅದೆಲ್ಲ ಬಹಳ ಬ್ಯೂಟಿಫುಲ್, ಅದೆಲ್ಲ ಬಿಡಬೇಡಿ ಒಂದ್ ಕಡೆ. ಇನ್ನೊಂದ್ ಕಡೆ ಇದೆಲ್ಲ ಎಲ್ರು ಜನಗೆಲ್ಲ ನಾವೆಲ್ಲ ಸಿಕ್ಕಾಪಟ್ಟೆ ಮಜಾ ಮಾಡ್ತಿದ್ವಿ, ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾ ಇದ್ವಿ, ಸ್ಕಿಟ್ ಮಾಡ್ತಾ ಇದ್ವಿ. ಬಟ್ ನಮ್ಮ ಮಾರ್ಕ್ಸ್ ಕಾರ್ಡ್ ನೋಡಿದ್ರೆ ಎಲ್ರು ಆಶ್ಚರ್ಯ ಪಡೋರು, ಹೆಂಗಯ್ಯ ಇಷ್ಟು ಮಾರ್ಕ್ಸ್ ತಗೊಳ್ತೀರಾ ನೀವೆಲ್ಲ ಅಂತ. ಅದನ್ನು ಬಿಡಬೇಡಿ. ಎರಡು ಇಂಪಾರ್ಟೆಂಟ್, ಒಂದಕ್ಕೋಸ್ಕರ ಒಂದನ್ನ ಇನ್ನೊಂದನ್ನ ಸ್ಯಾಕ್ರಿಫೈಸ್ ಮಾಡ್ಬೇಕಾಗಿಲ್ಲ. ಸೊ ನಾ ಹೇಳ್ತಿರೋದು try to have a 360 degree life. ಅಂದ್ರೆ ನಿಮ್ಮ ಸಂಗೀತನೂ ಎಂಜಾಯ್ ಮಾಡ್ಬೇಕು, ಸಿನಿಮಾಗೂ ಹೋಗ್ಬೇಕು, ಚೆನ್ನಾಗಿ ಓದ್ಬೇಕು, ಎಕ್ಸ್ಟ್ರಾರ್ಡಿನರಿ ಮಾರ್ಕ್ಸ್ ತಗೋಬೇಕು, ಇಂಜಿನಿಯರಿಂಗ್ ನ ಕೋರ್ ಇಂಜಿನಿಯರಿಂಗ್ ಏನು ಅನ್ನೋದನ್ನು ಕಲ್ತ್ಕೋಬೇಕು, ಒಳ್ಳೆ ಸಂಬಂಧಗಳನ್ನು ಬೆಳೆಸ್ಕೋಬೇಕು. ಲೈಫಲ್ಲಿ ಎಲ್ಲವನ್ನೂ ಮಾಡ್ಬೋದು, ಒಂದೇ ಕಡೆ ಮಾಡ್ಬೇಕಾಗಿಲ್ಲ. You can enjoy it. So 360 degrees ನಿಮ್ಮ ಲೈಫ್ ಅನ್ನ ಅದ್ರ ಇರೋ ಎಲ್ಲಾ ಬ್ಯೂಟಿಯಲ್ಲೂ ಟ್ರಾವೆಲ್ ಮಾಡ್ಬೇಕು, ನೀವು ಹೊರಗಡೆ ಹೋಗಿ ಯಾವ್ದೋ ಪ್ರಪಂಚಗಳು ನೋಡ್ಬೇಕು, ಎಲ್ಲವನ್ನು ಮಾಡಕ್ ಟ್ರೈ ಮಾಡಿ. ಒಂದನ್ನ ಇನ್ನೊಂದಕ್ಕೋಸ್ಕರ ಸ್ಯಾಕ್ರಿಫೈಸ್ ಮಾಡಬೇಡಿ. ಯಾವ ಯಾವ ಟೈಮಲ್ಲಿ ಏನೇನ್ ಮಾಡ್ಬೇಕು. The most important thing of course will be your career, because ನಿಮ್ಮ ಲೈಫೇ ಡಿಪೆಂಡ್ ಆಗೋದು ನಿಮ್ಮ ಸಂಪಾದನೆ ಮೇಲೆ. ನಾಳೆ ನಿಮ್ಮ ಫ್ಯಾಮಿಲಿನೆಲ್ಲ ಸಪೋರ್ಟ್ ಮಾಡ್ಬೇಕಾಗುತ್ತೆ. ಹಾಗಾಗಿ ನಿಮ್ಮ ಪ್ರಯಾರಿಟಿ ಅಲ್ಲಿರ್ಲಿ, but still don't miss out on other things. Please have fun.
Yeah, definitely sir, definitely. Thank you so much sir.
Thank you.
ನಿಮ್ಮ ಫಿಲ್ಮ್ ಏಪ್ರಿಲ್ 14ಗೆ ರಿಲೀಸ್ ಆಗ್ತಿದೆ, ಶಿವಾಜಿ ಸೂರತ್ಕಲ್. ನಾವೆಲ್ಲರೂ UVC ಇಂದ ಬಂದು ರಮೇಶ್ ಸರ್ ಫಿಲ್ಮ್ ಅಂತ ಪ್ರೌಡ್ ಆಗಿ ಹೇಳ್ಕೊಳ್ತಾ ಹೋಗ್ತೀವಿ sir. All the best.
Yes, thank you UVCians, and to perhaps all the UVCians all over the world. Hi everybody. Thank you so much. Thank you.
All the best sir. ಇಷ್ಟು ಬ್ಯುಸಿ ಶೆಡ್ಯೂಲ್ ಇದ್ರು ನೀವು ನಮ್ಮ ಜೊತೆ ಟೈಮ್ ಇಟ್ಕೊಂಡು ಈ ತರ ಪಾಡ್ಕಾಸ್ಟ್ ರೆಕಾರ್ಡಿಂಗ್ ಅಂತ ಹೇಳಿದ ತಕ್ಷಣ ಒಪ್ಕೊಂಡಿದ್ದೀರಾ sir. Thank you so much sir. ತುಂಬಾ ತುಂಬಾ ಧನ್ಯವಾದ ಸರ್ ಅದಕ್ಕೆ.
Thank you, Anupama. Good luck to you.
Thank you sir.
Bye.
Bye.
Another journey started with this episode, and stay tuned for many more episodes which are lined up. Signing off. Bye bye.